ನಮ್ಮ ಬ್ರಹ್ಮಾಂಡ ಗುರೂಜಿಯವರನ್ನ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದಾನೆ.
ಗುರುಜಿ ಅವರೇ ಅವರೇ ಬಂದ್ಬಿಡೋರಂತ ನೋಡು.
ನರೇಂದ್ರ ಬಾಬು ಶರ್ಮಾ ಗುರೂಜಿಯವರು, ಬ್ರಹ್ಮಾಂಡ ಗುರೂಜಿಯವರನ್ನ ಸ್ವಾಗತಿಸ್ತಾ
ಯಾವ ಪಿಕ್ಚರ್ ಅದು? ಓ, ಇದು ಗುರುದು ಹುಟ್ಟಿದಾದ ಎಂ ಬಿ ಬಿ ಎಸ್. ಅದರಲ್ಲಿ ನೆನ್ಸ್ಕೊಂಡ್ ಬಂದ್ಬಿಡೋರು ಗುರುಜಿ. ಏನೋ ಒಂದು ವೇದಿಕೆ ಕೊಡ್ಲೇಬೇಕಪ್ಪ ಗುರುಜಿ ಮಾತಾಡಕ್ಕೆ. ಹಾ, ಗುರುಜಿಗೆ ಒಂದು ವೇದಿಕೆ ಕೊಡ್ಲೇಬೇಕು ಮಾತಾಡಕ್ಕೆ. ದೇವಾ,
ರಾಕ್ಲೈನ್ ವೆಂಕಟೇಶ್ ಸರ್ ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ಕೋರಿಕೆ. Yes, is there.
ಅದೊಂದು ಕಾಂಪೌಂಡರ್ ಆಕ್ಟಿಂಗು ಗುರುಜಿ. ಒಳ್ಳ ಡೈಲಾಗ್
ಗುರೂಜಿಯವರಿಗೆ ನಲ್ಮೆಯ ಸ್ವಾಗತ ಎಂದೆನ್ನುತ್ತಾ ಈಗ ವಿಶೇಷವಾಗಿ
ಗುರುಜಿ ಸೀಟ್ ಸಾಲಲ್ಲ, ಆಗಲ್ಲ.
ಸಂವಿಧಾನ ಗೀತೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೇವೆ. ದರ್ಶನ್ ಮೆಳವಂಕಿ ಅವರು ಹಾಡ್ತಿದ್ದಾರೆ ಈ ಗೀತೆಯನ್ನ. ಅಗೇನ್ Hamsalekha ಸರ್ ಅವರೇ ರಚನೆ ಮಾಡಿ ಸಂವಿಧಾನ ಗೀತೆ.
ಚೆನ್ನಾಗಿದ್ದೇನೆಯಾ?
ಓಕೆ, ಸಂವಿಧಾನವನ್ನ ನಾವೇನು ಅದನ್ನ ಸಂಗೀತಕ್ಕೆ ಸಂಗೀತ ಕೊಟ್ಟು ಬಹಳ ಅದ್ಭುತವಾಗಿ ಹೊರತರ್ತಿದ್ದಾರೆ. ದರ್ಶನ್ ಮೆಳವಂಕಿ ರವರ ಒಂದು ದನಿಯಲ್ಲಿ ಕೇಳೋಣ. ರೆಡಿ? ಎಸ್. ಸಂವಿಧಾನದ ಪೀಠಿಕೆಯನ್ನ ಆಧರಿಸಿದಂತಹ ಗೀತೆ.
ಆಗಲ್ಲ ಆಗಲ್ಲ ಅನ್ಸುತ್ತೆ.